ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ರಾಮಕೋಟಿ ಬರೆಯೋದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಶ್ರೀರಾಮಚಂದ್ರ ಪ್ರಭು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಆತ ಭಕ್ತಪ್ರಿಯ, ನಂಬಿದ ಭಕ್ತರಿಗೆ ಸದಾ ಒಳ್ಳೆಯದನ್ನು ಮಾಡ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿ ಅಚಲವಾಗಿ ನಿಂತಿದೆ. ಹೀಗಾಗಿ ನಾವು ಯಾವ ರೀತಿ ಆತನನ್ನು ಉಳಿಸಿಕೊಳ್ಳಬಹುದು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ತಾ ಹೋಗೋಣ ಬನ್ನಿ. ದಶಾವತಾರದಲ್ಲಿ ಮಹಾವಿಷ್ಣುವಿನ ಎಲ್ಲ ಅವತಾರಗಳಿಗಿಂತ ಶ್ರೀರಾಮಚಂದ್ರನ ಅವತಾರವೇ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾಕಂದ್ರೆ ಆತ ತೋರಿದ ಆದರ್ಶ ಜೀವನ ತುಂಬಾ ಜನರಿಗೆ ಸ್ಫೂರ್ತಿಯಾಗಿದೆ. ರಾಮ ಎನ್ನುವ ಎರಡಕ್ಷರವು ವಿಷ್ಣುವಿನ ಅವತಾರದ ರೂಪ. ಜಗತ್ಪಾಲಕನಾದ ಈ ಹೆಸರನ್ನು ನಾವು ಜಪಿಸಿದರೆ ಮನಸ್ಸು ಮತ್ತು ಹೃದಯ ಅಸಾಧಾರಣ ಸಂತೋಷಕ್ಕೆ ಒಳಗಾಗುವುದು, ಜೊತೆಗೆ ಪಾಪಗಳು ಕೂಡ ತೊಳೆಯುತ್ತವೆ. ರಾ ಮತ್ತು ಮಾ ಎನ್ನುವ ಎರಡು ವಿಭಿನ್ನ ಅಕ್ಷರವನ್ನು ಒಟ್ಟಿಗೆ ಸೇರಿಸಿದಾಗ ದೈವ ಪ್ರಜ್ಞೆಯ ಅರ್ಥವನ್ನು ನೀಡುತ್ತದೆ ಸ್ನೇಹಿತರೆ. ಹಾಗಾದ್ರೆ ಏನು ಈ ರಾಮಕೋಟಿ ಅಂತ ನೀವು ಕೇಳಿದ್ರೆ, ಶ್ರೀರಾಮನ ಹೆಸರನ್ನು ಶ್ರೀರಾಮ ಅಂತ ಹೇಳ್ಬಿಟ್ಟು 1 ಕೋಟಿ ಬಾರಿ ಬರೆಯೋದೇ ಈ ರಾಮಕೋಟಿ. ಶ್ರದ್ಧಾ ಭಕ್ತಿ ಇರೋರು ಯಾರು ಬೇಕಾದ್ರೂ ಈ ರಾಮಕೋಟಿಯನ್ನ ಬರಿಬಹುದು. ಹಾಗೆ ಇದಕ್ಕೆ ವಯಸ್ಸಿನ ಅಂತರ ಇರೋದಿಲ್ಲ, ಹಾಗೆ ಭಾಷೆಯ ಭೇದವಿಲ್ಲ. ಯಾವ ಭಾಷೆಯಲ್ಲೂ ಕೂಡ ನಾವು ಶ್ರೀರಾಮ ಅಂತ ಹೇಳ್ಬಿಟ್ಟು ಬರಿಬೋದು. ಶ್ರೀರಾಮ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಜಪಿಸುತ್ತಾ ಮನದಲ್ಲಿ ನೆನೆಯುತ್ತಾ ಅಕ್ಷರ ರೂಪದಲ್ಲಿ ಬರವಣಿಗೆಯಲ್ಲಿ ಬರೆಯೋದೇ ಈ ರಾಮಕೋಟಿ ಆಗಿರುತ್ತದೆ. ರಾಮಕೋಟಿಯನ್ನ ಜಪಿಸ್ಕೊಂಡು ನಾವು ಬರಿಬೇಕು. ರಾಮನಾಮ ಜಪ ಶ್ರೇಷ್ಠ, ಹಾಗೆ ಅದಕ್ಕಿಂತ ಶ್ರೇಷ್ಠ ಅಥವಾ ಅದಕ್ಕಿಂತ ಉನ್ನತವಾದ ಜಪ ಇನ್ನೊಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕ್ಷಾತ್ ಶಿವ ಪರಮಾತ್ಮನೇ ಪಾರ್ವತಿಗೆ ಹೇಳಿದಂತಹ ಒಂದು ಉಲ್ಲೇಖವಿದೆ. ಶಿವನು ಪಾರ್ವತಿಗೆ ರಾಮನ ಹೆಸರನ್ನು 3 ಬಾರಿ ಜಪಿಸಿದರೆ ಅದು ವಿಷ್ಣುವಿನ 1000 ನಾಮಗಳನ್ನು ಜಪಿಸಿದ ಹಾಗೆ ಅಂತ ಕೂಡ ಹೇಳಿದ್ದಾರೆ. ರಾಮಕೋಟಿಯನ್ನು ಬರೆದಾದ್ಮೇಲೆ ಆ ಪುಸ್ತಕಗಳನ್ನೆಲ್ಲ ನಾವು ನಿರ್ಮಾಣದ ಹಂತದಲ್ಲಿರುವ ಯಾವುದಾದ್ರು ದೇವಸ್ಥಾನಕ್ಕೆ ಕೊಡಬಹುದು, ಅಥವಾ ಅಯೋಧ್ಯೆಗೆ ತಲುಪಿಸಬಹುದು, ಅಥವಾ ಶ್ರೀರಾಮಚಂದ್ರನ ಯಾವುದಾದರೂ ಒಂದು ದೇವಸ್ಥಾನಕ್ಕೆ ನಾವು ಅದನ್ನು ಕೊಡ್ಬೋದು. ನಿರ್ಮಾಣದ ಹಂತದಲ್ಲಿರುವ ದೇವಸ್ಥಾನಕ್ಕೆ ನಾವು ಅದನ್ನು ಕೊಟ್ಟಾಗ ಅವರು ಅದನ್ನು ತಳಪಾಯಕ್ಕೆ ಹಾಕಿದಾಗ ಆ ದೇವಸ್ಥಾನದ ದೈವಿಕ ಶಕ್ತಿ ಇನ್ನೂ ಹೆಚ್ಚಾಗುತ್ತೆ ಅಂತ ಕೂಡ ಕೆಲವರು ಹೇಳ್ತಾರೆ. ಯಾವಾಗ ನಾವು ರಾಮಕೋಟಿಯನ್ನು ಬರೆಯುವುದನ್ನು ಪ್ರಾರಂಭಿಸ್ಬೋದು ಅಂತ ನೀವು ಕೇಳಿದ್ರೆ, ಸಾಕಷ್ಟು ಜನ ಶ್ರೀರಾಮನ ನವಮಿ ಎಂದು ನಾವು ಅದನ್ನ ಆರಂಭ ಮಾಡ್ತಾರೆ ಬರೆಯೋದಕ್ಕೆ. ಅದು ಆಗದಿದ್ದ ಪಕ್ಷದಲ್ಲಿ ಯಾವುದಾದರೂ ಒಂದು ಒಳ್ಳೆಯ ದಿನ, ಒಳ್ಳೆಯ ಮಾಸದಲ್ಲಿ, ಮಾಘ ಮಾಸ ಆಗಿರ್ಬೋದು, ಕಾರ್ತಿಕ ಮಾಸ ಆಗಿರ್ಬೋದು, ಶ್ರಾವಣ ಮಾಸ ಆಗಿರ್ಬೋದು, ಇಂತಹ ಒಳ್ಳೆಯ ಮಾಸದಲ್ಲಿ ಒಂದು ಒಳ್ಳೆಯ ಶುಭ ಮುಹೂರ್ತ, ಒಳ್ಳೆಯ ಶುಭ ದಿನದಂದು ನಾವು ಅದನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡ್ಬೋದು. ಹಾಗಾದ್ರೆ ರಾಮಕೋಟಿ ಬರಿಬೇಕು ಅಂತ ಹೇಳಿದ್ರೆ ನಮ್ಗೆ ಯಾವ ಒಂದು ವಸ್ತುಗಳು ಬೇಕು ಅಂತ ನೀವು ಕೇಳಿದ್ರೆ, ಒಂದು ಹೊಸ ಒಂದು ಪುಸ್ತಕ ತಗೊಳ್ಳಿ. ಆ ಪುಸ್ತಕದಲ್ಲಿ ಯಾವುದೇ ಒಂದು ರೀತಿಯ ಅಕ್ಷರಗಳನ್ನು ನೀವು ಬರ್ದಿರಬಾರ್ದು. ಹಾಗೆ ಹಸಿರು ಲೇಖನಿಯನ್ನು ಕೂಡ ತೆಗೆದುಕೊಳ್ಳಿ. ಒಂದು ಒಳ್ಳೆ ದಿನ ಮನೆಯಲ್ಲಿ ಪೂಜೆ ಮಾಡಿದಂತಹ ದಿನ ಅದನ್ನ ನೀವು ಬರೆಯಲು ಪ್ರಾರಂಭ ಮಾಡಿ. ನೋಡಿ, ಮೊದಲು ಬರಿಬೇಕು ಅಂತ ಹೇಳಿದಾಗ ಶ್ರೀರಾಮನನ್ನು ನೆನೆದು, ಗಣೇಶನನ್ನು ನೆನೆದು, ಹನುಮಂತನನ್ನು ನೆನೆದು ಓಂ ಅಂತ ಹೇಳ್ಬಿಟ್ಟು ಪುಸ್ತಕದಲ್ಲಿ ಬರೆದು ಶ್ರೀರಾಮನ ನಾಮವನ್ನು ಜಪಿಸುತ್ತಾ ನಾವು ಬರೆಯೋದಕ್ಕೆ, ಶ್ರೀರಾಮಚಂದ್ರನ ರಾಮಕೋಟಿಯನ್ನು ಬರೆಯೋದಕ್ಕೆ ನಾವು ಪ್ರಾರಂಭ ಮಾಡಬೇಕು. ಸ್ನೇಹಿತರೆ, ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡಿಯೇ ಮಾಡ್ತೇವೆ, ದೀಪ ಅಂಟಿಸ್ತೀವಿ. ಪೂಜೆ ಎಲ್ಲ ಆದ್ಮೇಲೆ ನಾವು ದೇವರ ಮನೆಯಲ್ಲಿ ರಾಮಕೋಟಿಯನ್ನ ಬರೆದ್ರೆ ಉತ್ತಮ. ಯಾಕೆ ಅಂದ್ರೆ ಅದಕ್ಕೆ ಮೈಲಿಗೆ ಆಗೋದಿಲ್ಲ, ಯಾವುದೇ ರೀತಿಯಾದಂಥ ಅಂಟು ಮುಂಟು ಅಂತ ಏನು ಇರ್ತಾರೆ ಅದೆಲ್ಲ ಆಗೋದಿಲ್ಲ. ಪೂಜೆ ಆದ್ಮೇಲೆ ಒಂದು 10 ನಿಮಿಷ ದೇವ್ರ ಮನೆಯಲ್ಲಿ ಕುತ್ಕೊಂಡು ಪ್ರಶಾಂತತೆಯಿಂದ ಯಾವುದೇ ರೀತಿಯಾದಂಥ ಆಲೋಚನೆಗಳಿಲ್ಲದೆ ಶ್ರೀರಾಮನನ್ನು ನೆನೆಯುತ್ತಾ ನಾವು ಶ್ರೀರಾಮಕೋಟಿಯನ್ನು ದಿನಕ್ಕೆ ನಿಮಗೆ ಎಷ್ಟು ಬಾರಿ ಸಾಧ್ಯವೋ ಇಷ್ಟೇ ಸಾರಿ ಬರೀಬೇಕು ಅನ್ನೋದೇನಿರೋದಿಲ್ಲ. ನಿಮ್ಮ ಒಂದು ನಿಗದಿತ ಸಮಯದಲ್ಲಿ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನ ನಾವು ಬರಿಬೋದು. ಸ್ನೇಹಿತರೆ, ರಾಮಕೋಟಿಯನ್ನು ಬರಿಬೇಕು ಅಂತ ಹೇಳಿದ್ರೆ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಾಗುತ್ತೆ. ಯಾವುದು ಅದು ಅಂತ ನೀವು ಕೇಳಿದ್ರೆ, ಗರ್ಭಿಣಿಯರು, ಮಹಿಳೆಯರು ಋತುಚಕ್ರದ ಸಮಯದಲ್ಲಿ ಇವರು ರಾಮಕೋಟಿಯನ್ನ ಬರೆಯೋ ಹಾಗಿಲ್ಲ. ಅಥವಾ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸೂತಕ ಏನಾದರೂ ಬಂದ್ರೆ ಆ ಸಂದರ್ಭದಲ್ಲಿ ಕೂಡ ನಾವು ರಾಮಕೋಟಿಯನ್ನು ಬರೆಯೋ ಹಾಗಿಲ್ಲ. ಹಾಗೆ ಮಾಂಸಾಹಾರನ ನಾವು ಸೇವನೆ ಮಾಡಿದಾಗ ಆ ಸಮಯದಲ್ಲಿ ಕೂಡ ನಾವು ರಾಮಕೋಟಿಯನ್ನ ಬರೆಯೋ ಹಾಗಿಲ್ಲ. ಅದನ್ನ ಯಾವುದೇ ಒಂದು ಸ್ಥಳದಲ್ಲಿ ಎಲ್ಲಂದ್ರಲ್ಲೇ ಕುತ್ಕೊಂಡು ಬರೆಯೋ ಹಾಗಿಲ್ಲ. ಮಲಗಿ ನಾವು ರಾಮಕೋಟಿಯನ್ನು ಬರೆಯಬಾರದು. ಒಂದು ನಿರ್ದಿಷ್ಟ ಸ್ಥಳದಲ್ಲಿ, ಆದಷ್ಟು ದೇವರ ಮನೆಯಲ್ಲಿ ನೀವು ರಾಮಕೋಟಿಯನ್ನು ಬರೆದೇ ಅತ್ಯಂತ ಶ್ರೇಷ್ಠ ಅಂತ ಹೇಳ್ಬೋದು. ರಾಮಕೋಟಿ 1 ಲಕ್ಷ ಬರೆದ ಆದ್ಮೇಲೆ ಅದನ್ನ ಪೂಜೆ ಮಾಡಿ ಅದಕ್ಕೆ ನೈವೇದ್ಯ ಮಾಡಿ ಒಂದು 4 ಜನ ಹೆಂಗಳರಿಗೆ ಅಥವಾ ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಟ್ಟು ಒಂದು ಪ್ರಸಾದವನ್ನು ಹಂಚಬೇಕು. ಹಾಗೆ ಲಕ್ಷ ಬರೆದಿದ್ದಂತಹ ಪುಸ್ತಕವನ್ನು ಕೂಡ ನಾವು ಯಾವ್ದಾದ್ರು ದೇವಾಲಯಕ್ಕೆ ಕೂಡ ನಾವು ಅದನ್ನ ತಲುಪಿಸ್ಬೋದು. ಇನ್ನು ರಾಮಕೋಟಿ ಬರೆಯೋದ್ರಿಂದ ಏನೆಲ್ಲ ಉಪಯೋಗಗಳು ಅಂತ ತಿಳ್ಕೊಳೋದಾದ್ರೆ, ಮನುಷ್ಯ ಅಂತ ಹೇಳದ್ಮೇಲೆ ಸಾಮಾನ್ಯವಾಗಿ ಕೋಪ, ದ್ವೇಷ, ಸಿಟ್ಟು ಹಾಗೂ ವಿನಾಶದ ಬುದ್ಧಿಯೇ ಹೆಚ್ಚಾಗಿರುತ್ತದೆ. ಮನುಷ್ಯನ ಈ ಕೆಟ್ಟ ಗುಣಗಳು ಬಹುತೇಕ ಸಂದರ್ಭದಲ್ಲಿ ಮನಸ್ಸಿನ ಹತೋಟಿಯನ್ನು ತಪ್ಪಿಸಿ ದಾರಿ ಕೂಡ ಅದು ತಪ್ಪಿದಂತೆ ಮಾಡುತ್ತದೆ, ಅಥವಾ ದಾರಿ ತಪ್ಪುವಂತೆ ಅದು ನಮ್ಮನ್ನ ಪ್ರೇರೇಪಿಸುತ್ತೆ ಕೂಡ. ಹಾಗಾಗಿ ನಾವು ಮೊದಲು ನಮ್ಮ ಮನಸ್ಸಿನ ಭಾವನೆಗಳಿಗೆ, ನಮ್ಮ ಮನಸ್ಸನ್ನು ಹಾಗೂ ನಮ್ಮ ಮನಸ್ಸಿನ ಸಂವೇದನೆಗಳ ಮೇಲೆ ನಾವು ಹಿಡಿತವನ್ನು ಹೊಂದಬೇಕು. ಆಗಲೇ ನಾವು ಒಳ್ಳೆಯ ಮಾರ್ಗದಲ್ಲಿ ನಡೆಯಲು ಸಾಧ್ಯ. ಶ್ರೀರಾಮ ನಾಮ ಜಪಿಸಿದರೆ ವ್ಯಕ್ತಿ ತನ್ನಲ್ಲಿರುವ ಕೆಟ್ಟ ಹಾಗೂ ವಿನಾಶಕಾರಿ ಶಕ್ತಿಯಿಂದ ಮುಕ್ತನಾಗಿ ತನ್ನಲ್ಲಿ ರಚನಾತ್ಮಕ ಶಕ್ತಿಯ ಅರಿವನ್ನು ಪಡೆದುಕೊಳ್ತಾನೆ. ಹಾಗೆ ಶ್ರೀರಾಮನ ಸ್ಮರಣೆ ಮಾಡಿದರೆ ಜೀವನ ಬೆಳಗುವುದು. ಹಾಗೆ ಅಜ್ಞಾನ ಹಾಗೂ ಅತಿ ಆಸೆಯಿಂದ ಕೂಡಿದ ನಮ್ಮ ಮನಸ್ಸಿಗೆ ಶ್ರೀರಾಮಚಂದ್ರನು ಜ್ಞಾನ ಹಾಗೂ ಅರಿವಿನ ಬೆಳಕನ್ನ ನೀಡ್ತಾನೆ.
ಹಾಗೆ ನಿತ್ಯವೂ ಶ್ರೀರಾಮನನ್ನು ಜಪಿಸುತ್ತಾ ನಾವು ರಾಮಕೋಟಿ ಬರೆಯೋದ್ರಿಂದ ವ್ಯಕ್ತಿ ಮಾನಸಿಕ ಶಾಂತಿ ಹಾಗೂ ನೆಮ್ಮದಿಯನ್ನು ಕೂಡ ಪಡೆದುಕೊಳ್ತಾನೆ. ಆತಂಕ, ಖಿನ್ನತೆಯಿಂದ, ಮಾನಸಿಕ ಕಾಯಿಲೆಯಿಂದ ಕೂಡ ದೂರ ಇರ್ಬೋದು. ನೋಡಿ, ಶ್ರೀರಾಮ ನಾಮವು ದೇಹದಲ್ಲಿ ಗಮನಾರ್ಹವಾದ ಕಂಪನವನ್ನ ಉಂಟು ಮಾಡುತ್ತೆ. ನಾವು ಶ್ರೀರಾಮ ಶ್ರೀರಾಮ ಅಂತ ಹೇಳಿದಾಗ ಬೇಕು ಅಂದ್ರೆ ನೀವೇ ಗಮನಿಸ್ಕೊಳ್ಳಿ, ನಮ್ಮ ಎಲ್ಲ ಮೈನ್ ಜುಮ್ ಅನ್ನೋ ಹಾಗೆ ನವಿರೇಳುತ್ತೆ. ಇದು ಒಂದು ಕೋಪನ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಆರೋಗ್ಯದಲ್ಲಿ ಸಾಕಷ್ಟು ಧನಾತ್ಮಕ ಬದಲಾವಣೆ ಕೂಡ ಆಗುತ್ತೆ. ಆತ್ಮ ಮತ್ತು ಕರ್ಮಗಳ ಶುದ್ಧಿಗೆ ಶ್ರೀರಾಮನ ಜಪ ಮಾಡುವುದು ಸುಲಭವಾದ ಮಾರ್ಗ. ಹಾಗೆ ದಿನನಿತ್ಯದ ಸಮಸ್ಯೆಗಳಿಂದ, ಜೀವನದ ಜಂಜಾಟಗಳಿಂದ ನಾವು ಬಳಲ್ತಾ ಇರ್ತೀವಿ. ಇದರಿಂದ ದೂರ ಹೋಗಲು ಎಲ್ಲ ರಸ್ತೆಗಳು ಮುಚ್ಚಿ ಹೋಗಿದೆ ಅಂತ ನಮಗೆ ಅನಿಸಿದಾಗ ನಾವು ರಾಮಕೋಟಿಯನ್ನು ಬರೆಯಲು ಆರಂಭ ಮಾಡಿದಾಗ ಮನಸ್ಸಿಗೆ ತುಂಬಾ ಶಾಂತಿ, ಪ್ರಶಾಂತತೆ ಕೂಡ ಸಿಗುತ್ತೆ. ರಾಮನ ಮಂತ್ರವನ್ನು ಶ್ರೀರಾಮ ಮಂತ್ರ ತಾರಕ ಮಂತ್ರ ಅಂತಾನೆ ಕರೆಯಲ್ಪಟ್ಟಿದೆ. ಹಾಗೆ ಶ್ರೀರಾಮನ ಹೆಸರನ್ನು 1 ಕೋಟಿ ಬರೆಯುವುದು ಕೂಡ ಒಂದು ಮಂತ್ರ ಧ್ಯಾನವಾಗಿದೆ ಸ್ನೇಹಿತರೆ. ಶ್ರೀರಾಮ ಕೋಟಿ ಬರೆಯೋದ್ರಿಂದ ನಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ನಾವು ಅಂದುಕೊಂಡಂತಹ ಕೆಲಸಗಳಲ್ಲಿ ವಿಜಯವನ್ನು ಕೂಡ ಸಾಧಿಸಬಹುದು. ಹಾಗಾಗಿಯೇ ತುಳಸಿದಾಸರ ಬರಹಗಳಲ್ಲಿ ಶ್ರೀರಾಮನನ್ನು ನಾಲಿಗೆಯ ತುದಿಯಲ್ಲಿ ಇರಿಸಿದರೆ ಅಂದರೆ ದೇವಾಲಯದ ದ್ವಾರದಂತೆ ಅಂತ ಹೇಳ್ತಾರೆ. ನಾವು ಒಳಗೆ ಮತ್ತು ಹೊರಗೆ ಬೆಳಕಿನಿಂದ ಹೊಳೆಯುತ್ತೇವೆ ಅಂತ ತುಳಸಿದಾಸರು ಅವರ ಬರಹಗಳಲ್ಲಿ ಬರೆದಿದ್ದಾರೆ. ಪ್ರಕೃತಿಯ ಎಲ್ಲೆಡೆ ಶ್ರೀರಾಮಚಂದ್ರನು ಇರ್ತಾನೆ. ನಾವು ನಮ್ಮ ಬರಿಗಣ್ಣಿಂದ ದೇವರನ್ನ ನೋಡಕ್ಕಾಗೋದಿಲ್ಲ. ಆಂತರಿಕ ಕಣ್ಣುಗಳಿಂದ ನಾವು ದೇವರನ್ನ ನೋಡ್ಬೋದು. ಆತ್ಮಶುದ್ಧಿಯಿಂದ ನಾವು ಆತನನ್ನು ಆರಾಧಿಸಿ ನಾವು ಆತನನ್ನ ಒಲಿಸ್ಕೊಳ್ಳಬಹುದು ಸ್ನೇಹಿತರೆ.
ಇದು ಒಂದು ಶ್ರೀರಾಮ ಕೋಟೆಯ ಬಗ್ಗೆ ನನ್ನ ಮಾತುಗಳಲ್ಲಿ ಕಿರು ಮಾಹಿತಿ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.